ಈ ಇಂದಿರಾ ಗಾಂಧಿಯ ಹಾಗೆ ನರೇಂದ್ರ ಮೋದಿಯವರು ಸಹ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರಬೇಕು. ಎಂತಹ ಮಜಾ ಇರುತ್ತೆ ನೋಡೋದಕ್ಕೆ, ಸಖತ್ತಾಗಿರುತ್ತೆ. ದೇಶದ ಆಂತರಿಕ ಭದ್ರತೆಯ ನೆಪವೊಡ್ಡಿ ದೇಶದಲ್ಲಿ ಎಮರ್ಜೆನ್ಸಿಯನ್ನ ತಂದು ಯಾವ ಯಾವ ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇಲ್ಲ ನೋಡಿ, ಅಂತಹ ರಾಜ್ಯಗಳಲ್ಲಿರುವ ಸರ್ಕಾರವನ್ನ ಕಿತ್ತು ಬಿಸಾಡಿ ಒಗೆದು ವಜಾಗೊಳಿಸ್ಬಿಡ್ಬೇಕು. ಯಾರೆಲ್ಲ ರಾಜಕಾರಣಿಗಳು ನರೇಂದ್ರ ಮೋದಿಯವರ ವಿರುದ್ಧವಾಗಿ, ಬಿಜೆಪಿಗರ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ, ಟೀಕೆಗಳನ್ನ ಮಾಡ್ತಾ ಇದ್ದಾರೆ, ಅಂತಹ ರಾಜಕಾರಣಿಗಳನ್ನೆಲ್ಲ ಹುಡುಕಿ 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 ಒದ್ದು ಜೈಲಿಗೆ ಕಳಿಸ್ಬಿಡ್ಬೇಕು. ದೇಶದ ಒಳಗಡೆನೆ ಇದ್ದು ದೇಶ ವಿರೋಧಿ ಹೇಳಿಕೆಗಳನ್ನ ಕೊಟ್ಕೊಂಡು ಶತ್ರು ದೇಶದ ಪರವಾಗಿ ಮಾತುಗಳನ್ನ ಆಡ್ತಾ ಯಾರೆಲ್ಲ ಅಕ್ರಮವಾಗಿ ನಮ್ಮ ದೇಶದಲ್ಲಿ ನೆಲೆಸಿದ್ದಾರೆ ನೋಡಿ, ಅಂತಹ ಅಕ್ರಮ ವಲಸಿಗರ ಮೇಲೆ ಕಂಡಲ್ಲಿ ಗುಂಡು ಎಂಬ ಒಂದು ಆದೇಶವನ್ನ ಹೊರಡಿಸ್ಬಿಡ್ಬೇಕು. ಅವನ್ ಯಾರೋ ಒಬ್ಬ ಇದನ್ನಲ್ಲ ಸರ್ವಾಧಿಕಾರಿ, ಯಾರದು ಉತ್ತರ ಕೊರಿಯಾದ ಕಿಮ್ ಇದನ್ನಲ್ಲ, ಕಿಮ್ನ ರೀತಿಯಾಗಿ ನರೇಂದ್ರ ಮೋದಿ ಅವರು ಸಂಪೂರ್ಣವಾಗಿ ಬದಲಾಗ್ಬಿಡ್ಬೇಕು, ಸರ್ವಾಧಿಕಾರಿಯಾಗ್ಬಿಡ್ಬೇಕು. ಸರ್ವಾಧಿಕಾರಿಯಾಗಿ ತನಗಿಷ್ಟ ಬಂದ ಹಾಗೆ, ತನಗೆ ತೋಚಿದ ಹಾಗೆ, ತನಗನ್ಸಿದ ಹಾಗೆ ಕಾನೂನು ಕಾನೂನುಗಳನ್ನೇ ಬದಲಾಯಿಸ್ಬಿಡ್ಬೇಕು. ತನಗೆ ತೋಚಿದ ಹಾಗೆ ಸದನಗಳನ್ನೇ ನಡೆಸಲೇನೆ, ಯಾರ ಅನುಮತಿಗಳನ್ನು ತೆಗೆದುಕೊಳ್ಳದಲೇನೆ ಸಂವಿಧಾನವನ್ನು ತನಗೆ ತೋಚಿದ ಹಾಗೆ ತಿದ್ದುಪಡಿಯನ್ನ ಮಾಡಿಬಿಡ್ಬೇಕು. ತನಗೆ ಯಾರು ಇಷ್ಟ ಬರ್ತಾರೋ, ತನಗೆ ಯಾರು ಬೇಕು ಅನ್ಸುತ್ತೋ ಅಂಥವ್ರನ್ನ ಹೈಕೋರ್ಟ್ ನ್ಯಾಯಾಧೀಶರನ್ನಾಗಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನಾಗಿ ಮಾಡಿಬಿಡ್ಬೇಕು. ಹಿಂದೂಗಳನ್ನ ಹೊರತುಪಡಿಸಿ, ತಿಳ್ಕೊಳ್ಳಿ ಇದನ್ನ, ಹಿಂದೂಗಳನ್ನ ಹೊರತುಪಡಿಸಿ ಜನಸಂಖ್ಯಾ ನಿಯಂತ್ರಣ ಅಥವಾ ಜನಸಂಖ್ಯೆ ಹೆಚ್ಚಳ ಈ ರೀತಿಯಾದಂತಹ ವಿಷಯವನ್ನು ತೆಗೆದುಕೊಂಡು ಜನಸಂಖ್ಯೆಯನ್ನ ನಿಯಂತ್ರಣ ಮಾಡಬೇಕು ಅಂತ ಹೇಳಿ ಹಿಂದೂಗಳನ್ನ ಹೊರತುಪಡಿಸಿ ಬೇರೆ ಎಲ್ಲರ ಮೇಲೆ ಜನಸಂಖ್ಯೆ ನಿಯಂತ್ರಣ ಅಂದ್ರೆ ಸಂತಾನಹರಣ ಮಾಡ್ತಾರಲ್ಲ, ಆ ರೀತಿಯಾದಂತಹ ಆಪರೇಷನ್ ಆಪರೇಷನ್ ಮಾಡಿಬಿಡ್ಬೇಕು. ಮಕ್ಕಳು ಮಕ್ಕಳಾಗದಾಗೆ ಮಾಡಿಬಿಡ್ಬೇಕು, ಜನಸಂಖ್ಯೆಯನ್ನೇ ನಿಯಂತ್ರಣವನ್ನ ಮಾಡಿಬಿಡ್ಬೇಕು. ಈ ನರೇಂದ್ರ ಮೋದಿಯವರ ವಿರುದ್ಧವಾಗಿ ಹಾಗೆ ಬಿಜೆಪಿಗರ ವಿರುದ್ಧವಾಗಿ ಯಾವೆಲ್ಲ ನ್ಯೂಸ್ ಚಾನೆಲ್ಗಳಿದಾವಲ್ಲ, ಈ ನ್ಯೂಸ್ ಚಾನೆಲ್ಗಳು ಯಾರೆಲ್ಲ ಟೀಕೆಗಳನ್ನ ಮಾಡ್ತಿದ್ದಾವೆ, ನರೇಂದ್ರ ವಿ ಮೋದಿಯವರ ವಿರುದ್ಧವಾಗಿ, ಬಿಜೆಪಿಗರ ವಿರುದ್ಧವಾಗಿ ಯಾರೆಲ್ಲ ಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ, ನ್ಯೂಸ್ಗಳನ್ನೆಲ್ಲ ಯಾರೆಲ್ಲ ಪಬ್ಲಿಷ್ ಮಾಡ್ತಾ ಇದ್ದಾರೆ, ಅಂತಹ ನ್ಯೂಸ್ ಚಾನೆಲ್ಗಳನ್ನೆಲ್ಲ ಬ್ಯಾನ್ ಬ್ಯಾನ್ ಮಾಡ್ಬಿಡ್ಬೇಕು. ಅಂಥವ್ರನ್ನೆಲ್ಲ ಪರ್ಮನೆಂಟ್ ಆಗಿ ಬ್ಯಾನ್ ಮಾಡ್ಬಿಡ್ಬೇಕು. ಇನ್ನ ಈ ಸೋಷಿಯಲ್ ಮೀಡಿಯಾಗಳ ವಿಚಾರವಾಗಿ ಬಂದ್ರೆ, ಯಾರೆಲ್ಲ ನರೇಂದ್ರ ಮೋದಿಯವರ ವಿರುದ್ಧವಾಗಿ, ಬಿಜೆಪಿಗರ ವಿರುದ್ಧವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳಾಗ್ತಾ ಇದ್ದಾರೆ, ಅಂತಹ ಎಲ್ಲ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನ ಡಿಆಕ್ಟಿವೇಟ್ ಮಾಡ್ಬಿಡ್ಬೇಕು. ಅಂದ್ರೆ ಅವ್ರನ್ನ ಬ್ಯಾನ್ ಮಾಡ್ಬಿಡ್ಬೇಕು, ಅವ್ರು ಯೂಸ್ ಮಾಡ್ದಂಗೆ ಮಾಡ್ಬಿಡ್ಬೇಕು. ನರೇಂದ್ರ ಮೋದಿಯವರ ವಿರುದ್ಧವಾಗಿ ಪೋಸ್ಟ್ಗಳನ್ನ ಹಾಕಿದ್ರೆ, ಬಿಜೆಪಿಯ ವಿರುದ್ಧವಾಗಿ ಪೋಸ್ಟ್ಗಳನ್ನ ಹಾಕಿದ್ರೆ ಅಂತಹ ಬಳಕೆದಾರರ ಮೇಲೆ, ಅಂದ್ರೆ ಏನ್ ಹೇಳಿ ಯೂಸರ್ಸ್ಗಳ ಮೇಲೆ ದೇಶದ್ರೋಹದ ಅಡಿಯಲ್ಲಿ, ತಿಳ್ಕೊಳ್ಳಿ, ದೇಶದ್ರೋಹದ ಅಡಿಯಲ್ಲಿ ಬಂಧಿಸಿ ಕಠಿಣವಾದಂತಹ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಬೇಕು. ಇದರ ಜೊತೆಗೆ ಒಂದಷ್ಟು ಈ ಸರ್ಕಾರಿ ಅಧಿಕಾರಿಗಳಿದಾರಲ್ಲ, ಈ ಸರ್ಕಾರಿ ಅಧಿಕಾರಿಗಳ ವೇತನವನ್ನ ಕಟ್ ಮಾಡಿಬಿಡ್ಬೇಕು. ಅವ್ರಿಗೆ ಯಾವುದೇ ರೀತಿಯಾದಂತಹ ಬೋನಸ್ಗಳನ್ನು ನೀಡಬಾರ್ದು. ಅವ್ರಿಗೆ ಕೊಡ್ತಾ ಇರುವಂತಹ ಸವಲತ್ತು ಸೌಲಭ್ಯಗಳು ಎಲ್ಲವನ್ನ ನಿಲ್ಲಿಸ್ಬಿಡ್ಬೇಕು. ಆಗ ನೋಡ್ರಿ ಎಂತಹ ಮಜಾ ಇರುತ್ತೆ ಅಂತ, ಸಖತ್ತಾಗಿರುತ್ತೆ ದೇಶ ಮಾತ್ರ ನೋಡೋದಕ್ಕೆ. ಜೊತೆಗೆ ಇನ್ನೊಂದು ಮಾಡಬೇಕು, ಬಿಜೆಪಿಗರನ್ನ ಅಂದ್ರೆ ಬಿಜೆಪಿ ರಾಜಕಾರಣಿಗಳನ್ನ ಹೊರತುಪಡಿಸಿ ಉಳಿದ ರಾಜಕಾರಣಿಗಳಿದಾರಲ್ಲ, ಅವರೆಲ್ಲ ಸಂಪಾದನೆ ಮಾಡಿರುವಂತಹ ಅವರ ಆಸ್ತಿಗಳನ್ನೆಲ್ಲ ಮುಟ್ಟುಗೋಲು ಹಾಕೊಂಡು ಆ ಆಸ್ತಿಯನ್ನೆಲ್ಲ ಬಡವರಿಗೆ ಹಂಚ್ಬಿಟ್ಟು ಒಳ್ಳೆ ಕೆಲಸವನ್ನ ಮಾಡ್ಬಿಡ್ಬೇಕು. ಆಗ ಒಳ್ಳೆ ಮಜಾ ಸಿಗುತ್ತೆ ನೋಡೋದಕ್ಕೆ. ನಾವಂತೂ ತುರ್ತು ಪರಿಸ್ಥಿತಿ ಯಾವ ರೀತಿಯಾಗಿತ್ತು ದೇಶದಲ್ಲಿ ಅಂದ್ರೆ ಎಮರ್ಜೆನ್ಸಿ ಯಾವ ರೀತಿಯಾಗಿರುತ್ತೆ, ಆ ಎಮರ್ಜೆನ್ಸಿಯಲ್ಲಿ ಜನಸಾಮಾನ್ಯರು ಯಾವ ಯಾವ ರೀತಿಯಾಗಿ ಕಷ್ಟಗಳನ್ನ ಪಡ್ತಾರೆ, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಇಲಾಖೆಗಳಾಗಿರ್ಬೋದು, ಎಲ್ಲ ಸರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರೋದಿಲ್ಲ. ಅದೆಲ್ಲ ಒಂದು ರೀತಿಯಾಗಿ ಚೆನ್ನಾಗಿರುತ್ತೆ. ಈ ಕೊರೋನಾ ಅನ್ನೋದನ್ನ ನೋಡ್ದು, ತುರ್ತು ಪರಿಸ್ಥಿತಿ ಅನ್ನೋದನ್ನ ನೋಡಿಲ್ಲ. ಈ ತುರ್ತು ಪರಿಸ್ಥಿತಿ ಯಾವ ರೀತಿಯಾಗಿರುತ್ತೆ ಇದನ್ನ ನೋಡಿ ಕಣ್ ತುಂಬಿಕೊಳ್ಬೇಕು ಅನ್ನೋದು ನಮ್ಮೆಲ್ಲರ ತುಂಬಾ ತುಂಬಾ ಆಸೆ. ತುಂಬಾ ದಿನಗಳಿಂದ ನನಗೆ ನಿಜವಾಗ್ಲೂ ತುಂಬಾ ತುಂಬಾ ಆಸೆ ಆಗ್ತಿದೆ, ದೇಶದಲ್ಲಿ ಎಮರ್ಜೆನ್ಸಿ ಬರಬೇಕು, ಇಂದಿರಾ ಗಾಂಧಿ ಆಗಿ ನರೇಂದ್ರ ಮೋದಿ ಅವರು ಎಮರ್ಜೆನ್ಸಿಯನ್ನೇ ಇರಬೇಕು, ಅದನ್ನ ನಾವೆಲ್ಲ ಕಣ್ ತುಂಬಾ ನೋಡ್ಕೊಳ್ಬೇಕು ಅಂತ. ನೀವು ಇದಕ್ಕೆಲ್ಲ ಬೆಂಬಲಿಸ್ತೀರಾ? ಖಂಡಿತವಾಗಿಯೂ ಬೆಂಬಲಿಸೋದಿಲ್ಲ. ಯಾಕೆ ಹೇಳಿ? ಇದೇ ಕೆಲಸಗಳನ್ನ ಇಂದಿರಾ ಗಾಂಧಿ ಮಾಡಿದ್ರೆ ನೀವು ಬೆಂಬಲಿಸ್ತೀರಾ, ಹೆಗ್ಲ ಮೇಲೆ ಇಟ್ಕೊಳ್ತೀರಾ, ಅದೇನೇನೋ ಬಿರುದುಗಳನ್ನೆಲ್ಲ ಕೊಡ್ತೀರಾ, ಏನಂತ ಉಕ್ಕಿನ ಮಹಿಳೆ ಅಂತೆಲ್ಲ ಬಿರುದುಗಳನ್ನ ಕೊಡ್ತೀರಾ. ಅದೇ ಇದೇ ಕೆಲಸಗಳನ್ನ ಏನಾದ್ರೂ ಅಪ್ಪಿತಪ್ಪಿ ನರೇಂದ್ರ ಮೋದಿ ಅವ್ರು ಮಾಡ್ಬಿಟ್ರೆ ಮುಗಿದೋಗ್ಬಿಟ್ಟು ಬೆಳಗಿಂದ ಸಂಜೆ ತನಕ, ಬೆಳಗಿಂದ ಸಂಜೆ ತನಕ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ತಕ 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 ಅಂತ ನೆಗೆದಾಡ್ಬಿಡ್ತೀರಾ ಅಲ್ವಾ? ನಿಮಗೆ ಉತ್ತರವನ್ನ ನಿಮ್ಮದೇ ಆದಂತಹ ರೀತಿಯಲ್ಲಿ ಕೊಟ್ರೆ ನೋಡಿ, ಈಗ ಬರ್ತಾರೆ ಕಾಮೆಂಟ್ ಮಾಡೋದಕ್ಕೆ. ಎಂಥವ್ರು ಬರ್ತಾರೆ ಹೇಳಿ? ಅಭಿಮಾನಿಗಳೇ ಬರೋದು ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.